ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಸ್ಮಿತಾ ರಂಗನಾಥ್. ಮಲೆನಾಡಿನಲ್ಲಿ ವರುಣನ ಆರ್ಭಟ ಮುಂದುವರೆದಿದೆ. ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ವೈಭವ ಮರುಕಳಿಸಿದೆ. ಹಾಲ್ನೊರೆಯಂತೆ ಧುಮುಕ್ತಾ ಇದೆ ಜೋಗ ಜಲಪಾತ. ಡ್ರೋನ್ ಕ್ಯಾಮೆರಾದಲ್ಲಿ ದೃಶ್ಯ ಕಾವ್ಯ ಸೆರೆಯಾಗಿದೆ. ಮಲೆನಾಡು ಭಾಗದಲ್ಲಿ, ಅದರಲ್ಲೂ ಶರಾವತಿ ತೀರದಲ್ಲಿ ಉತ್ತಮ ಮಳೆ ಆಗ್ತಿರುವ ಹಿನ್ನೆಲೆಯಲ್ಲಿ ಜೋಗ ಜಲಪಾತಕ್ಕೆ ಜೀವ ಕಳೆ ಬಂದಿದೆ. ಜೋಗದ ವೈಭವವನ್ನ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಜೋಗದ ನಯನಾದ್ಭುತವಾದ ದೃಶ್ಯಗಳು ನಿಮ್ಮ ಕಣ್ಮುಂದೆ ಹಾಜರಾಗಲಿದೆ. republic kannada ದ ಮೂಲಕ ಗಮನಿಸ್ತಿದ್ದೀರಿ. ಮಲೆನಾಡು ಮಾತ್ರವಲ್ಲ, ಕರಾವಳಿ ಭಾಗದಲ್ಲೂ ಕೂಡ ಧಾರಾಕಾರ ಮಳೆಯಾಗ್ತಾ ಇದೆ. ಇದರ ಪರಿಣಾಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವರುಣಾರ್ಭಟ ಹೆಚ್ಚಾಗಿದ್ದು, ಗೋಕರ್ಣದ ಬಾವಿಕೊಡ್ಲು ಗ್ರಾಮ ಜಲಾವೃತವಾಗಿದೆ. ಮನೆಗಳಿಗೆ ನೀರು ನುಗ್ಗಿ ಗ್ರಾಮಸ್ಥರು ಪರದಾಡ್ತಿದ್ದಾರೆ. ಸುಮಾರು ಇಪ್ಪತ್ತು ಮನೆಗಳಿಗೆ ಮಳೆಯ ನೀರು ನುಗ್ಗಿದೆ. ಉತ್ತರ ಕನ್ನಡ ಭಾಗದ ವರದಿ ಇದು. ಬಾವಿಕೋಡ್ಲು ಗ್ರಾಮ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಗ್ರಾಮದಲ್ಲಿರುವ ಇಪ್ಪತ್ತು ಮನೆಗಳಿಗೆ ಮಳೆಯ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಬಾವಿಕೋಡ್ಲು ಗ್ರಾಮ, ಗ್ರಾಮದ ಜನವಸತಿ ಪ್ರದೇಶದಲ್ಲೆಲ್ಲ ನೀರು. ಸರಿಯಾದ ನಿರ್ವಹಣೆ ಇಲ್ಲ. ಮಳೆಗಾಲಕ್ಕೆ ಮುಂಚೆ ತೆಗೆದುಕೊಳ್ಬೇಕಾದ ಮುಂಜಾಗ್ರತಾ ಕ್ರಮಗಳನ್ನ ಸ್ಥಳೀಯ ಆಡಳಿತ ತೆಗೆದುಕೊಳ್ತಿಲ್ಲ ಅಂತ ಹೇಳಿ ಅಲ್ಲಿನ ಗ್ರಾಮಸ್ಥರು ಆರೋಪ ಮಾಡ್ತಿದ್ದಾರೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶೇಷಗಿರಿ ನೀಡ್ತಾ ಹೋಗ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶೇಷಗಿರಿ, ಪ್ರಕೃತಿಯ ವಿಕೋಪ ಮಾನವ ತಡೆಯೋಕ್ಕಾಗೋದಿಲ್ಲ ನಿಜ. ನಾವು ಕೇರಳದ ವಯನಾಡ್ನಲ್ಲಿ ಗಮನಿಸ್ತಾ ಇದೀವಿ ಆ ಭಾರಿ ದುರಂತ. ಆದ್ರೆ ಕೆಲವೊಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳುವಲ್ಲೂ ಕೂಡ ಮಳೆಗಾಲದ ಸಂದರ್ಭದಲ್ಲಿ ಸ್ಥಳೀಯ ಆಡಳಿತಗಳು ವಿಫಲವಾಗ್ತಿದೆ ಅನ್ನೋದಕ್ಕೆ ಬಹುಶಃ ಈ ಬಾವಿಕೊಡ್ಲು ಗ್ರಾಮ ಉದಾಹರಣೆ ಆಗ್ತಿದ್ಯಾ ಅಂತ ಏನ್ ಹೇಳ್ತಾರೆ ಅಲ್ಲಿನ ಜನ?
ಆ ಹೌದು ಸ್ಮಿತಾ, ಉತ್ತರ ಕನ್ನಡ ಜಿಲ್ಲೆಯ ಬಾವಿಕೋಡ್ಲು ಗ್ರಾಮದಲ್ಲಿ ಆ, ಜನವಸತಿ ಪ್ರದೇಶಗಳಲ್ಲಿ ಈಗ ತೊಂದರೆ ಕೂಡ ಆಗಿರುವಂತದ್ದು. ಕಳೆದ ಕೆಲ ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಮಳೆ ಸುರಿದ ಪರಿಣಾಮವಾಗಿ ಇಲ್ಲಿನ ನಿವಾಸಿಗಳು ಕೂಡ ತೊಂದರೆ ಅನುಭವಿಸ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಇಲ್ಲಿ ಬೆಟ್ಟದಿಂದ ಹರಿದು ಬರುವಂತ ನೀರು ಇಲ್ಲಿನ ದೊಡ್ಡ ಹಳ್ಳವನ್ನು ಸೇರುತ್ತೆ. ಆ ಹಳ್ಳದ ನೀರು ಆ, ಸಮರ್ಪಕವಾಗಿ ಸಮುದ್ರವನ್ನ ಸೇರಲು ಅವಕಾಶ ಮಾಡಿಕೊಡದೆ, ಸಂಬಂಧಪಟ್ಟ ಇಲಾಖೆಯವರು ಮಾಡಿಕೊಡದೆ ಇರೋದ್ರಿಂದ ಆ ಮನೆಗಳತ್ತ ನುಗ್ತಾ ಇದೆ. ಹೀಗಾಗಿ ಈ ಭಾಗದ ಬಡ ಕುಟುಂಬಗಳ ನಾಗರಿಕರು ಕೂಡ ತುಂಬಾ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಪದೇ ಪದೇ ಮತ್ತು ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಹಳ್ಳದ ನೀರು ಕೂಡ ಈಗ ಮನೆಗಳ ನುಗ್ಗಿದೆ. ಹೀಗಾಗಿ ಸಂಬಂಧಪಟ್ಟ ನಿವಾಸಿಗಳು ತೊಂದರೆ ಕೂಡ ಅನುಭವಿಸಿದ್ದಾರೆ. ಈ ಈ ಬಗ್ಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ನಾಡುಮಸ್ಕೇರಿ ಗ್ರಾಮ ಪಂಚಾಯತ್ಗೆ ವಿಷಯ ತಿಳಿಸಿದ್ರು ಕೂಡ ಆ ಪೂರಕವಾದ ಪರ್ಯಾಯವಾದ ಕೆಲಸವನ್ನು ಕೂಡ ಮಾಡಲಿಲ್ಲ. ಹೀಗಾಗಿ ಜನರು ಕೂಡ ಒಂದ್ ರೀತಿಯ ತೊಂದರೆ ಕೂಡ ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ಬೋದು ಸ್ಮಿತಾ. ಒಟ್ಟಿನಲ್ಲಿ ನಿರಂತರವಾಗಿ ಇಲ್ಲಿ ಮಳೆ ಸುರಿತಾ ಇರುವುದರಿಂದ ಆ ನೀರು ಸರಾಗವಾಗಿ ಹರಿದು ಹೋಗಲು ಸಂಬಂಧಪಟ್ಟರು ಮಾಡದೇ ಇರೋದ್ರಿಂದ ಪದೇ ಪದೇ ಸಮಸ್ಯೆಗಳು ಎದುರಾಗ್ತಾ ಇದೆ. ಅದರಲ್ಲೂ ನಿರಂತರವಾಗಿ ಮಳೆ ಸುರಿದಾದ್ರೆ ಇಲ್ಲಿನ ಸುಮಾರು ಇಪ್ಪತ್ತು ಮನೆಗಳು ಕೂಡ ಜಲಾವೃತವಾಗಿ ಮತ್ತು ನೂರಾರು ಎಕರೆ ಕೃಷಿ ಭೂಮಿ ಕೂಡ ಜಲಾವೃತವಾಗಿದ್ದರಿಂದ ಜನ ಕೂಡ ತೊಂದರೆ ಅನುಭವಿಸಿದ್ದಾರೆ ಸ್ಮಿತಾ.
ರೈಟ್, ಧನ್ಯವಾದ ಶೇಷಗಿರಿ ಮಾಹಿತಿಗಾಗಿ. ಧಾರಾಕಾರ ಮಳೆಯ ಪರಿಣಾಮವಾಗಿ ಶಿರಾಡಿ ಘಾಟ್ನಲ್ಲಿ ಗುಡ್ಡ ಕುಸಿತ ಸಂಭವಿಸಿತು. ಇದೀಗ ಮತ್ತೊಮ್ಮೆ ಗುಡ್ಡ ಕುಸಿದಿದೆ ಅನ್ನೋ ಮಾಹಿತಿ. ಶಿರಾಡಿ ಘಾಟ್ ಹೆದ್ದಾರಿಯಲ್ಲಿ ಇದರ ಪರಿಣಾಮ ಟ್ರಾಫಿಕ್ ಜಾಮ್ ಆಗಿದೆ. ಮುಂಜಾನೆಯಿಂದಲೇ ವಾಹನ ಸವಾರರು ಹೈರಾಣಾಗಿದ್ದಾರೆ. ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತು ಬಿಟ್ಟಿದೆ. ಊಟ ನೀರು ಏನೂ ಇಲ್ಲ ಅಂತ ಹೇಳಿ ಲಾರಿ ಚಾಲಕರು ಪರದಾಡ್ತಿದ್ದಾರೆ. ಬೆಳಗ್ಗಿನ ಜಾವ ಗುಡ್ಡ ಕುಸಿತದ ನಂತರದಲ್ಲಿ ವಾಹನ ಅಲ್ಲಿಂದ ಮುಂದಕ್ಕೂ ಹೋಗೋಕಾಗದೆ ವಾಪಸ್ ಹಿಂದಕ್ಕೂ ಹೋಗೋಕಾಗದೆ ನಿಂತಲ್ಲೇ ನಿಂತು ಬಿಟ್ಟಿವೆ. ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ. ಅಲ್ಲಿನ ದೃಶ್ಯವನ್ನ ಕೂಡ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ಇಡ್ತೇವೆ. ಹೀಗೆ ಗಂಟೆ ಗಟ್ಟಲೆ ನಿಂತಲ್ಲೇ ನಿಂತಿರೋದ್ರಿಂದಾಗಿ ಊಟ ತಿಂಡಿಗೆ ವ್ಯವಸ್ಥೆ ಇಲ್ಲದೆ ಅಲ್ಲಿನ ಲಾರಿ ಚಾಲಕರು ಪರದಾಡ್ತಿದ್ದಾರೆ, ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಶಿರಾಡಿ ಘಾಟ್ನಲ್ಲಿ ಮತ್ತೊಮ್ಮೆ ಗುಡ್ಡ ಕುಸಿತ ಸಂಭವಿಸಿದೆ. ಹೀಗಾಗಿ ರಸ್ತೆ ಕ್ಲೋಸ್ ಆಗಿದೆ. ಇನ್ನು ತೆರವು ಕಾರ್ಯಾಚರಣೆ ಆಗಿ ಆ ರಸ್ತೆ ಕ್ಲಿಯರ್ ಆಗೋವರೆಗೂ ಹೀಗೆ ಗಂಟೆಗಟ್ಟಲೆ ನಿಂತಲ್ಲೇ ನಿಲ್ಲುವಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಊಟ ನೀರಿಲ್ಲ, ಮುಂದಕ್ಕೆ ಹೋಗೋಕ್ಕೂ ಆಗ್ತಿಲ್ಲ, ಸಮಯಕ್ಕೆ ಸರಿಯಾಗಿ ತಲುಪಬೇಕಾದ ಜಾಗ ತಲುಪೋಕ್ಕೂ ಆಗ್ತಿಲ್ಲ ಅಂತ ಹೇಳಿ ಹಿಡಿಶಾಪ ಹಾಕ್ತಿದ್ದಾರೆ ವಾಹನ ಸವಾರರು. ಮತ್ತೊಂದು ಕಡೆ ಆ ಗುಡ್ಡ ಕುಸಿತ ಆಗಿರುವ ಜಾಗದಲ್ಲಿ ತೆರವು ಕಾರ್ಯಾಚರಣೆ ಆಗ್ತಿರೋ ದೃಶ್ಯವನ್ನ ಕೂಡ ಗಮನಿಸ್ತಿದ್ದೀರಿ.
ಹಾಸನದ ಸಕಲೇಶಪುರ ಪಶ್ಚಿಮ ಘಟ್ಟ ಮಲೆನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಶಿರಾಡಿ ಘಾಟ್ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ದೊಡ್ಡತಪ್ಪಲು ಬಳಿ ನಾಲ್ಕು ಬಾರಿ ಗುಡ್ಡ ಕುಸಿತ ಆಗಿ ವಾಹನ ಚಾಲನಕ್ಕೆ ಸಂಚಾರಕ್ಕೆ ತೊಂದರೆ ಆಗಿತ್ತು. ಜೊತೆಗೆ ನಾಲ್ಕು ಬಾರಿ ಕೂಡ ಕೆಲ ವಾಹನಗಳು ಸಿಲುಕಿ ಹಾಕಿಕೊಂಡಿದ್ವು, ಲಾರಿಗಳು ಸೇರಿದಂತೆ. ಈಗ ಮತ್ತೆ ಪುನಃ ಇವತ್ತು ದೊಡ್ಡತಪ್ಪಲು ಬಳಿ ಗುಡ್ಡ ಕುಸಿತ ಆಗಿರುವಂತದ್ದು. ಹೀಗಾಗಿ ನೋಡ್ಬೋದು, ಸಕಲೇಶಪುರದ ಆನೆ ಮಹಲ್ ಮತ್ತು ಟೋಲ್ ಗೇಟ್ ಮಾರ್ಗ ಏನಿದೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು, ಇಲ್ಲಿ ಈಗಾಗಲೇ ಆ ಸುಮಾರು ಮಂಗಳೂರು ಮಾರ್ಗ ಚಲಿಸುವಂತಹ ಬಸ್ಗಳಿರ್ಬೋದು, ಲಾರಿಗಳಿರ್ಬೋದು, ಈ ನೂರಾರು ವಾಹನಗಳು ಈಗ ಇಲ್ಲಿ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ಹಾಕೊಂಡಿದೆ. ಹಾಗೆ ನಾನು ಇವನ್ನು ತೋರಿಸ್ಲಿಕ್ಕೆ ಕೂಡ ಪ್ರಯತ್ನ ಮಾಡ್ತಿದ್ದೇನೆ. ನಾನೀಗ ಸಕಲೇಶಪುರದ ಆನೆಮಹಲ್ ಬಳಿ ಇರುವಂತದ್ದು. ಸುಮಾರು ಕಿಲೋಮೀಟರ್ ಗಟ್ಟಲೆ ಇಲ್ಲಿ ಆ ವಾಹನಗಳು, ಅಂದ್ರೆ ಮುಖ್ಯವಾಗಿ ಎಲ್ಲವೂ ಕೂಡ ಬೃಹತ್ ಬೃಹತ್ ಲಾರಿಗಳು, ಸರಕು ಸರಕುಗಳನ್ನ ಸಾಗಿಸುವಂತ ಲಾರಿಗಳು ಇಲ್ಲಿ ಜಾಮ್ ಆಗಿರುವಂತದ್ದು. ಇವತ್ತಿಗೂ <coughs> ನಿನ್ನೆ ರಾತ್ರಿ ಸಂಜೆ ಕೂಡ ಗುಡ್ಡ ಕುಸಿತ ಸಂಭವಿಸಿತ್ತು, ಮಧ್ಯಾಹ್ನ ಕೂಡ ಸಂಭವಿಸಿತ್ತು. ಅದನ್ನ ತೆರವು ಮಾಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಮತ್ತೆ ಈಗ ಗುಡ್ಡ ಕುಸಿತ ಸಂಭವಿಸಿರುವಂತದ್ದು ದೊಡ್ಡತಪ್ಪಲು ಬಳಿ. ಪರಿಣಾಮ ಈಗ ಇಡೀ ಒಂದು ಇಲ್ಲಿ ಚಲಿಸುವಂತ ವಾಹನಗಳೇನಿದೆ ಇವೆಲ್ಲವೂ ಕೂಡ ಜಾಮ್ ಆಗಿದೆ. ಬಹುತೇಕ ಇಂದು ಸಂಜೆ ತನಕ ಈ ವಾಹನಗಳು ಕ್ಲಿಯರ್ ಆಗುವಂತದ್ದು, ಅಂದ್ರೆ ಸುಗಮ ಸಂಚಾರಕ್ಕೆ ಏನು ಅವಕಾಶ ಆಗ್ಲಿಕ್ಕೆ ಸಾಧ್ಯ ಇದೆ. ಈಗ ಈಗ ಇರುವಂತಹ ಮಾಹಿತಿ ಪ್ರಕಾರ ಎಷ್ಟೇ ಮಣ್ಣನ್ನು ತೆಗೆದ್ರೂ ಕೂಡ ಅಲ್ಲಿ ಮತ್ತೆ ಮತ್ತೆ ಪುನಃ ಗುಡ್ಡ ಕುಸಿತ, ಮಣ್ಣು ಜಾರಿ ಜಾರಿ ಬರ್ತಾ ಇದೆ ಅನ್ನುವಂಥದ್ದು. ಇನ್ನ ಆ ಸ್ಥಳಕ್ಕೆ ಹೋಗುವಂಥದ್ದು ಕೂಡ ಈಗಿನ ಪರಿಸ್ಥಿತಿಯಲ್ಲಿ ಕಷ್ಟ ಸನ್ನಿವೇಶ ಎದುರಾಗಿದೆ ಅಂತ ಹೇಳ್ಬೋದಾಗಿದೆ. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಕುಶ್ವಂತ್, republic kannada, ಹಾಸನ.
ಕೇವಲ ಕರಾವಳಿ ಮಲೆನಾಡು ಭಾಗ ಮಾತ್ರವಲ್ಲ, ರಾಜ್ಯದ ಬಹುತೇಕ ಕಡೆಗಳಲ್ಲಿ ಮಳೆಯಿಂದಾಗಿ ಅನೇಕ ತಾಪತ್ರಯಗಳು ಎದುರಾಗಿರುವುದು. ಅದರಲ್ಲೂ ಹಾವೇರಿ ಭಾಗದಲ್ಲಿ ತುಂಗಭದ್ರೆ ರೌದ್ರ